ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಲಾಲ್ಬಾಗಲ್ಲಿ ಈ ವೆರಿಗೇಟೆಡ್ ರಬ್ಬರ್ ಪ್ಲ್ಯಾಂಟ್ನ ತೊಗೊಂಡು ಬಂದಿದ್ದೆ. ಈಗ ಇದನ್ನು ರಿಪೋರ್ಟ್ ಮಾಡ್ತಾ ಇದ್ದೀನಿ. ನೀವು ಯಾವಾಗಲೂ ನರ್ಸರಿಯಿಂದ ನೀವು ಪ್ಲ್ಯಾಂಟ್ಗಳನ್ನು ತೊಗೊಂಡು ಬಂದಾದಮೇಲೆ ಒಂದು ಎರಡು ಮೂರು ದಿನನಾದರೂ ಅದನ್ನು ಹಾಗೇ ಇಡಬೇಕು. ಆಮೇಲೆ ನೀವು ಗಿಡನ ರಿಪಾಟ್ ಮಾಡಬೇಕಾಗತ್ತೆ. ಯಾಕಂದರೆ ನೀವು ಒಂದೇ ಸಾರಿಗೆ ತೊಗೊಂಡು ಬಂದು ರೀಪಾಟ್ ಮಾಡಿದ್ರೆ ಅದು ವಾತಾವರಣಕ್ಕೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಫಸ್ಟ್ ತಂದು ಒಂದು ಎರಡು ಮೂರು ದಿನ ಹಾಗೆ ಬಿಡಿ, ಆಮೇಲೆ ರೀಪಾಟನ್ನು ಮಾಡಿ. ನೋಡಿ, ಮಣ್ಣು ತುಂಬಾ ಚೆನ್ನಾಗಿದೆ ಈ ನರ್ಸರಿನಲ್ಲಿ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಇದನ್ನು ಪೂರ್ತಿಯಾಗಿ ನಾನು ತೆಗ್ದೆ, ಯಾಕಂದರೆ ಕೆಲವೊಮ್ಮೆ ಏನಾಗಿರುತ್ತೆ, ಒಳಗಡೆ ಫಂಗಸ್ ಬಂದಿರುತ್ತೆ, ಅದಕ್ಕೋಸ್ಕರ ನಾನು ನೋಡೋಣ ಅಂತ ಹೇಳಿ ತೆಗ್ದೆ. ಈಗ ನಾನು ಒಂದು ಪಾಟ್ಗೆ, ಅದು ತುಂಬ ಚಿಕ್ಕ ಪ್ಲ್ಯಾಂಟ್ ಇದೆ, ಹಾಗಾಗಿ ನಾನು ಚಿಕ್ಕ ಪಾಟನ್ನೇ ತೊಗೊಂಡಿದ್ದೀನಿ, ಆರು ಇಂಚು ಪಾಟನ್ನು. ನೋಡಿ, ಅದರಿಂದ ಮಣ್ಣನ್ನು ತೆಗ್ದೆ ನಾನು. ಸಾಯಿಲ್ ಮಿಕ್ಸ್ ತೊಗೊಂಡು ಬಂದಿದ್ದೆ ನಾನು, ಉರ್ವನ್ ವೆಬ್ಸೈಟಲ್ಲಿ ಆರ್ಡ್ರ್ ಮಾಡಿದ್ದೆ, ಆನ್ಲೈನ್ ಶಾಪಿಂಗ್ ವಿಡಿಯೋದಲ್ಲಿ ಇದೆ ಅದು. ಅದೇ ಮಣ್ಣನ್ನು ನಾನು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸಾಯಿಲ್ ಮಿಕ್ಸ್ ಯೂಸ್ ಮಾಡಲ್ಲ ಅನ್ನೋರು ಇದಕ್ಕೆ ಸ್ವಲ್ಪ ಮಣ್ಣು, ಮರಳು, ಹಾಗೆ ಒಂದು ಸ್ವಲ್ಪ ಕೋಕೋಪೀಟನ್ನು ಯೂಸ್ ಮಾಡಿ ಇದಕ್ಕೆ. ಯಾಕಂದರೆ ಇಂಡೋರಲ್ಲಿ ಇಡೋದ್ರಿಂದ ನೀವು ಇದಕ್ಕೆ ನೀರು ಹಾಕೋಕ್ಕೆ ಕಷ್ಟ ಆಗಲ್ಲ, ಅದಕ್ಕೋಸ್ಕರ ನೀವು ಇದಕ್ಕೆ ಕೋಕೋಪೀಟನ್ನು ಸೇರಿಸ್ಕೊಳ್ಳಿ. ಕೋಕೋಪೀಟ್ ಇಲ್ಲ ಅನ್ನೋರು ಸೇರಿಸ್ಕೋಬೇಕು ಅಂತ ಏನೂ ಇಲ್ಲ ಕಂಡೀಷನ್ನು. ನೀವು ಮಣ್ಣು, ಮರಳು ಮತ್ತು ಒಂದು ಸ್ವಲ್ಪ ಗೊಬ್ಬರನ ಸೇರಿಸ್ಕೊಂಬಿಡಿ. ನೀವು ಇದಕ್ಕೆ ಒಂದು ಸಾರಿ ಗೊಬ್ಬರ ಹಾಕಿದ್ರೆ ಈಗ ರೀಪಾಟ್ ಮಾಡಬೇಕಾದ್ರೆ ಮತ್ತೆ ಆರು ತಿಂಗಳಾದಮೇಲೆ ಇದಕ್ಕೆ ಹಾಕ್ಕೋಬೋದು ನೀವು. ಇದಕ್ಕೆ ಆದಷ್ಟು ವರ್ಮಿ ಕಂಪೋಸ್ಟ್ ಅಥವಾ ಸಗಣಿ ಗೊಬ್ಬರ ಎರಡರಲ್ಲಿ ಯಾವುದೊಂದು ಕೊಟ್ಟರು ನೀವು ನಡೆಯುತ್ತೆ. ಪಾಟಿಗೆ ತಕ್ಕನಾಗೆ ನೀವು ವ ಫರ್ಟಿಲೈಸರ್ನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೀರು ಸ್ವಲ್ಪ ಮಣ್ಣನ್ನು ಮಾಯಿಸ್ಟಾಗಿಟ್ಟರೆ ಸಾಕು, ತುಂಬ ಅತಿಯಾಗಿ ನೀರು ಬೇಡ, ಅತಿ ಕಡಿಮೆ ನೀರು ಬೇಡ ಇದಕ್ಕೆ. ಆ ಥರ ನೀವು ಇದನ್ನು ಮೇಂಟೈನ್ ಮಾಡಬೇಕು. ಆಮೇಲೆ ಇದು ನೀವು ಬಿಸಿಲಲ್ಲಿ ಇಡಬಾರ್ದು, ರೀಪಾಟ್ ಮಾಡಿ ಆದಮೇಲೆ ಬಿಸಿಲಲ್ಲಿ ಇಡೋಕ್ಕೆ ಹೋಗಬೇಡಿ, ಆದಷ್ಟು ನೆರಳಲ್ಲೇ ಇಡಿ ಇದನ್ನು. ಯಾಕಂದರೆ ಇದು ಮೊದಲೇ ಮತ್ತು ಇದು ಇಂಡೋರ್ ಪ್ಲ್ಯಾಂಟ್ ಆಗಿರೋದ್ರಿಂದ ನೀವು ಇದನ್ನು ಪೂರ್ತಿ ಬಿಸಿಲಲ್ಲಿ ಇಡಬಾರ್ದು. ಈಗ ಬೇಸಿಗೆ ಬೇರೆ ಇದೆ, ಬೇಸಿಗೆನಲ್ಲಿ ರೀಪಾಟ್ ಮಾಡಿದ ಮೇಲೆ ಬಿಸಿಲಿಗಿಟ್ಟರೆ ಗಿಡ ಬೇಗ ಒಣಗೋಗ್ಬಿಡತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ನೆರಳಲ್ಲೇ ಇದನ್ನು ಇಡಿ ಅಂತ ಹೇಳ್ತೀನಿ. ಯಾವುದೇ ಗಿಡ ಇರಲಿ, ನೀವು ರೀಪಾಟ್ ಮಾಡಾದಮೇಲೆ ನೆರಳಲ್ಲೇ ಇಡಿ ಆದಷ್ಟು. ಇದನ್ನಂತೂ ನೀವು ಬಾಲ್ಕನಿನಲ್ಲೇ ಇಡಬೇಕಾಗತ್ತೆ, ಯಾಕಂದರೆ ಟೆರಸಲ್ಲಿಟ್ಟರೆ ಈಗ ಮಾರ್ಚ್ ಬಿಸಿಲು ಬರುತ್ತೆ, ತುಂಬಾ ಬಿಸಿಲಿರುತ್ತೆ. ಹಾಗಾಗಿ ನೀವು ಆದಷ್ಟು ಇದನ್ನು ಬಾಲ್ಕನಿನಲ್ಲಿಡಿ, ಇಲ್ಲ ಅಂದರೆ ಮನೆಯಲ್ಲಿಟ್ಟರೂ ತುಂಬಾ ಒಳ್ಳೆಯದು. ಇದು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟ್ ಕೂಡ ಹೌದು. ಇದನ್ನು ನೀವು ಇಂಡೋರಲ್ಲಿ ಮನೆಯಲ್ಲೇ ಇಟ್ಟು ಬೆಳೆಸ್ಕೋಬೋದು. ಬ್ರೈಟ್ ಲೈಟ್ ಏರಿಯಾ ಇರುವಂಥ ಜಾಗದಲ್ಲಿ ಇದನ್ನು ಇಡಿ. ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ ರಬ್ಬರ್ ಪ್ಲ್ಯಾಂಟ್ನ ಯಾವ ರೀತಿ ಬೆಳೆಸೋದು ಅಂತ. ನೀವು ಅದನ್ನು ನೋಡಿಲ್ಲ ಅಂದರೆ ಒಂದು ಸರಿ ನೋಡಿ, ಚೆಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.